ಬಾ ಕ್ರಾಂತಿವೀರ, ಯಾಕೋ ಎಲ್ಲಿಂದ ಬಂದೆ? ಯಾಕೆ ಇಷ್ಟು ಗಡಬಿಡಿಯಿಂದ ಮಾತನಾಡ್ತಿದ್ಯಲ್ಲ, ಯಾಕೆ ಏನಾಯ್ತು?
ಏನಿಲ್ಲ ಅಣ್ಣ, ಒಂದು ಸಂತೋಷದ ವಿಷಯ ಹೇಳಬೇಕಾಗಿತ್ತು, ಅದಕ್ಕೆ ಅಷ್ಟೊಂದು ಗಡಿಬಿಡಿಯಿಂದ ಬಂದೆ.
ಏನಪ್ಪ ಅದು? ಯಾವ್ದಾದ್ರು ಹುಡುಗಿನ ಪ್ರೀತಿ ಗೀತಿ ಮಾಡಿ ಏನ್ ಮತ್ತ?
ಏ ಇಲ್ಲ ಅತ್ತಿಗೆ, ಇನ್ನು ಪ್ರೀತಿ ಮಾಡಿ ಇಲ್ಲ ಅತ್ತಿಗೆ, ನಾನು ಇನ್ನೇನು ಮದುವೆ ಆಗಿಲ್ಲ ಅಂದ್ರೆ ನಿನ್ನ ಕೆಲಸ ಕಡಿಮೆ ಮಾಡ್ಕೋಬೇಕಂತೇಳಿ ನನ್ನ ಮದುವೆ ಮಾಡ್ಬೇಕಂತೀನಿ ನೀನು.
ಏ ಹಂಗೇನಿಲ್ಲಪ್ಪ.
ಜಯ,
ಹಾ.
ಅತ್ತಿಗೆ
ಇಷ್ಟು ಬೇಗ ನನ್ನ ತಮ್ಮನ ಮದುವೆ ಮಾಡಿ ಏನು ನಿನ್ನ ಕೆಲಸ ಆದರೂ ಏನು ಕಮ್ಮಿ ಮಾಡ್ಕೋಬೇಕಂತ ಪ್ಲಾನ್?
ಏ ಏನ್ರಿ, ನನ್ನ ಕೆಲ್ಸದ ಎತ್ತಾಗಾರ ಇರ್ಲಿ, ನನ್ನ ಮೈದಿನ ವಯಸ್ಸಾತಂದ್ರ ಏನ್ ಮಾಡ್ತೀರಿ?
ಈಗೆಲ್ಲ ಕಡಿಮೆ ಆಗೈತಿ.
ಹ್ಞೂ.
ಓ ಹೋಗ್ಲಿ ಬಿಡ ಅತ್ತಿಗೆ, ಅದೇನಿಲ್ಲ, ಇನ್ನೂ ನನಗೆ ಭಾಳ ಕೆಲಸ ಅದಾವ, ಮುಂದೆ ಮಾಡು, ಅವೆಲ್ಲ ಮುಗಿಯೋಣ ಮದುವೆ ಮಾಡ್ಕೋತೀನಿ.
ಯಾವುದು ತಮ್ಮ? ಹಾಗಾದ್ರೆ ಯಾವುದು ವಿಷಯ ಹೇಳಪ್ಪ.
ಅದೇ ಅಣ್ಣ, ನಿನ್ನೆ ನಮ್ಮ ಶಾಸಕರು ಒಂದು ಸಭೆ ಕರೆದಿದ್ರು. ಅದರಲ್ಲಿ ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದು ನನಗೊಂದು ವಿಷಯ ಹೇಳಿದ್ದಾರೆ. ಯಾವ್ದು ರಾಜಕೀಯ?
ಯಾವುದು ರಾಜಕೀಯ ವಿಷಯ ಏನಪ್ಪ?
ಇಲ್ಲ ಅಣ್ಣ, ಅದು ರಾಜಕೀಯ ವಿಷಯ ಅಲ್ಲ. ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವ ವಿದ್ಯಾವರ್ಧಕ ಸಂಸ್ಥೆಯನ್ನು ತೆಗಿ ಅಂತೇಳಿ ಶಾಸಕರು ಹೇಳಿದ್ದಾರೆ. ಅದಕ್ಕೆ
ಇದೆಂತ ನಿರ್ಧಾರ ತಮ್ಮ ನಿಂದು? ಬೇಡಪ್ಪ ಬೇಡ. ಏಕೆಂದರೆ ಈಗಾಗಲೇ ಈ ಊರ ಧನಿಗಳು ಒಂದು ಸಂಸ್ಥೆಯನ್ನು ನಡೆಸುತ್ತಿದ್ದಾರೆ. ಅವರನ್ನು ಎದುರಿಗೆ ಹಾಕಿಕೊಂಡು ಮತ್ತೊಂದು ಶಾಲೆಯನ್ನು ಪ್ರಾರಂಭಿಸುವುದು ಎಂದರೆ ನನಗೆ ಯಾಕೋ ಭಯವಾಗ್ತಾ ಇದೆಯಪ್ಪ. ಅನುಮಾನ.
ಏ ಅಣ್ಣ, ಈ ಭಯ ಅಂಜಿಕೆ ಎಲ್ಲ ಹರಿದಾಕಿ ಬಿಡು. ನಮ್ಮ ಹಿಂದೆ ಶಾಸಕರಿದ್ದಾರೆ. ಅಷ್ಟೇ ಅಲ್ಲಣ್ಣ, ಇಡೀ ನಮ್ಮ ತಾಲೂಕದ ಜನರೇ ನಮ್ಮ ಹಿಂದಿದ್ದಾರೆ. ಸುಮ್ಮನೆ ನೀನು ಆಶೀರ್ವಾದ ಅಷ್ಟು ಮಾಡಿಬಿಡಣ್ಣ. ಈ ಶಿಕ್ಷಣ ಸಂಸ್ಥೆಯನ್ನು ನಮ್ಮ ಜಿಲ್ಲೆಗೆ ಮಾದರಿ ಶಿಕ್ಷಣ ಸಂಸ್ಥೆಯನ್ನಾಗಿ ಮಾಡ್ತೀನಿ. ಸುಮ್ಮನೆ ಕೇಳ್ತಾ ಇದ್ದೀನಿ, ಆಶೀರ್ವಾದ ಮಾಡಿಬಿಡೋಣ.
ಅಯ್ಯೋ ಭಗವಂತ, ಇನ್ನೇನು ಮಾಡುವುದಿದೆ ಲೇ ತಮ್ಮ. ನೀನು ಈಗಾಗಲೇ ಶಾಲೆ ಬಿಟ್ಟು 5 ವರ್ಷ ಕಳೆದು ಹೋಯಿತು. ಹೊಲ ಮನೆ ಕೆಲಸ ಅಂತ ನೀನು ನಿಂತಿರುವೆ. ಅದು ಅಲ್ಲದೆ ನೀನು ಕೃಷಿ ಕೆಲಸ ಬಿಟ್ಟು ಈ ಶಾಲೆ ಪ್ರಾರಂಭಿಸುವುದೆಂದರೆ ನನಗೆ ಯಾಕೋ.
ಅತ್ತಿಗೆ
ಹೌದಪ್ಪ, ಯಾಕಂದ್ರೆ ನಮಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ.
ಅತ್ತಿಗೆ
ನೋಡಪ್ಪ, ನೀನು ನಡೆಯುವ ಹಾದಿಯಲ್ಲಿ ಮುಳ್ಳು ಕಲ್ಲು ಏನೇ ಇದ್ರೂ ಕೂಡ ಆ ಕಾಡ ಸಿದ್ದೇಶ್ವರ ಕೃಪೆಯಿಂದ ಅದು ನಿನ್ನ ಪಾಲಿಗೆ ಹೂವಾಗಲಿ.
ಆಯ್ತು ಅತ್ತಿಗೆ, ಆಯ್ತು. ಆ ದುರಂಕಾರಿ ದೇವೇಗೌಡ ಅದೆಷ್ಟ ಕುತಂತ್ರ ಮಾಡಿದರೂ ನಾನು ಅದಕ್ಕೆ ಕೆದರುವುದಿಲ್ಲ. ಯಾಕಂದರೆ ನಿಮ್ಮ ವರದಹಸ್ತ ನನ್ನ ಮಸ್ತಕದ ಮೇಲೆ ಇರುತ್ತನಕ ಅವನು ಎಂಥ ಇದನ್ನೇ ಇರಲಿ, ಆದರೆ ನಾನೊಂದು ಸತ್ಯವಾದ ಶಿಕ್ಷಣದ ಗೂಡನ್ನು ಕಟ್ಟಿ ಶಿಕ್ಷಣದ ಕ್ರಾಂತಿ ಕಾಳೆಯನ್ನು ಊದಿಸಿ ಅದರಿಂದ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಅವರ ಬಡತನದ ಭೂತವನ್ನು ಬಿಡಿದೋಡಿಸಿ ಬಡವರ ರಕ್ತ ಹೀರಿ ಹೊಟ್ಟೆ ಉಬ್ಬಿಸಿಕೊಂಡಿರುವ ಶ್ರೀಮಂತರಿಗೆ ಆ ಬಡವರಿಂದಲೇ ಅವರ ಅಂತ್ಯವನ್ನು ಹಾಡಿಸಿದ್ದರೆ ನನ್ನ ಹೆಸರು ಕ್ರಾಂತಿವೀರನೇ ಅಲ್ಲ. ಇದಕ್ಕೆ ನಾನು ಆಂಜನೇಯನೇ ಸಾಕ್ಷಿಯತಿಗೆ.
ಸಂತೋಷ ಸಹೋದರ, ಸಂತೋಷ. ಈ ಆನಂದ ಕಡಿನಲ್ಲಿ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತ ನಮ್ಮೊಂದಿಗೆ ಕೂಡಿ ಹಾಡುಬಾರೋ.
ಈ ನಮಗಾಗಿ
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಕಷ್ಟ ಸುಖವೋ
ಸೋಲು ಗೆಲುವು
ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಕಷ್ಟ ಸುಖವೋ,
ಸೋಲು ಗೆಲುವು,
ಕಷ್ಟ ಸುಖವೋ
ಸೋಲು ಗೆಲುವು
ನಮ್ಮ ಬದುಕಲ್ಲಿ ಒಂದಾಗಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು,
ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು.
ಮೇಲಿದ್ದವ ಮತ್ತೆ ಕೆಳಗಿಳಿಯುವ ಈ ಆಟಕ್ಕೆ ಕೊನೆ ಮೊದಲೆಲ್ಲವೋ. ಎದುರನಿ ಪ್ರೀತಿ ಅನುರಾಗ ಬಸದಿಡುವಟು ಹೊರಟಾಗ.
ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು,
ಕಾಲಚಕ್ರ ತಿರುಗಿ ನಮ್ಮನ್ನ ಎತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿರು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವವನ್ನಾಗಲೆಂದು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಲಾ ಲಾ ಲಾ.
ಈ ಸ್ನೇಹವೇ ನಮ್ಮ ಬಲವೆಂದಿಗೂ, ಬೆಳೆದಿರುವ ಈ ಬಂಧ ಎಂದೆಂದಿಗೂ.
ಈ ಸ್ನೇಹವೇ ನಮ್ಮ ಬೆಳದಿಂಗಳು, ಈ ಪ್ರೇಮದ ಸುಖ ಎಂದೆಂದಿಗೂ.
ಬರುವನು ಸೂರ್ಯ ಬೆಳಕಾಗಿ, ಬೇಡ ಭೀತಿ ನಮಗೆ ಅನು ಪ್ರೀತಿ.
ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು,
ನಮ್ಮ ಪ್ರೀತಿ ಎಂದು ನಾನಾದಾಸೆ ಎಂದು ಗುರಿಯಾಗಿ ನಾ ಹೋಗುವ.
ಲಾ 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 ಲಾ.
ಲ ರ ಲ ರ ಲ ಲ ರ ಲ ಲ ಲ ಲ ಲ ರ ಲ ರ ಲ ಲ ಲ ಲ ಲ ಲ ಲ ರ ಲ ರ ರ ರ ರ ರ ರ ಲ ರ ಲ ರ ಲ ಲ ಲ ಲ ಲ.
ತಮ್ಮ,
ಹೇಳೋಣ.
ಹೊಲದ ಕಡೆಗೆ ಸ್ವಲ್ಪ ಹೋಗಿ ಬರ್ತೀಯಾ?
ಏ ಯಾಕ್ರಿ ಅಡಿಗೆ ಮಾಡೇನ್ ಊಟ ಮಾಡ್ಬೇಕ, ಹೊಲದ ಕಡೆ ಯಾಕೆ ಕಳ್ಸಾಕತ್ತೀರಿ?
ಇಲ್ಲ ಇಲ್ಲ,
ಆಯ್ತಪ್ಪ, ಹೊಟ್ಟೆ ಹಸ್ತತಿ, ನಮ್ಮ ಅತ್ತಿಗೆ ಊಟಕ್ಕೆ ಹಾಕ್ತಾಳಂತ ನಾ ಅಂತೂ ಬರ್ತೇನೆ. ನೀ ಬರ್ತೀಯಾ ಬಿಡ್ತೀಯ ನನಗೆ ಗೊತ್ತಿಲ್ಲ.
ಏ ಇಲ್ಲ ಇಲ್ಲ, ಏ ಏ ತಮ್ಮ, ಏ ತಮ್ಮ, ಆಮೇಲೆ ಬಂದು ಊಟ ಮಾಡುವಂತೆ. ಮೊದಲು ಹೊಲದ ಕಡೆಗೆ ಸ್ವಲ್ಪ ಹೋಗಿ ಬಾರಪ್ಪ.
ಆಯ್ತಣ್ಣ, ಹೋಗಿ ಬರ್ತೇನೆ.
ಸಾವಕಾಸ ಹೋಗ್ಕಂದ ಮೊದ್ಲ ಹಶು ಹೋಗೈತೆ ನಾಕತ್ತಿ.
ಆಯ್ತು, ಅತ್ತಿಗೆ ಊಟ ಮಾಡಿ
ಜಯ,
ಏನ್ರಿ ಏನ್ ನಿಮ್ದ? ಪಾಪ ನನ್ನ ಮೈದ್ ಮೊದ್ಲ ಹಶು ಆಗೈತೆ ನಾಕತ್ತಿ. ಮತ್ತ
ಏ
ಹೋಗೇ ಬರ್ತಾನೆ.
ಏ ತಮ್ಮ, ಹೊಲದ ಕಡೆ ಹೋಗೋ,
ಹಾಕೊಂಡ್ ತಿಂತ ನಿನ್ ಗೊತ್ತಾತ್ ನನಗ.
ಊಟ ಮಾಡ್ಲಿ, ಹಸದಾನಂತ ಊಟ ಮಾಡ್ಲಿ. ಜಯ, ನಿನ್ನಂತ ಶ್ರೀಮತಿಯನ್ನು ಕೈ ಹಿಡಿದ ನಾನೇ ಪುಣ್ಯವಂತ.
ಹಾ
ಬಾ, ಈ ಸಂತದ ಸಮಯದಲ್ಲಿ ಒಂದು ಗೀತೆಯನ್ನು ಹಾಡಿ ನನ್ನ ಮನವನ್ನು ತಣಿಸು ಬಾ.
ಆ ಇದಕ್ಕ ಏನು ನನ್ನ ಮೈದನ ಒಳಗ್ ಕಳ್ಸಿದ್ದು ಗೊತ್ತಾತ್ ನನಗ. ಇಂಥದ್ದೇನೋ ಒಂದು ಕೆತ್ತ ಬಜ್ಜಿ ಮಾಡ್ತೀರಂತೇಳಿ ಈಗ ತಿಳಿತು ಬೇಡ್ರಿ, ಏನ್ ಮಾಡೋದು ತಿಳಿದ ಮೇಲೆ ಈಗ.
ನಿನಗೆ ತಿಳಿಲಿಲ್ಲ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಹೋ. ನಿನ್ನಂತ ಶ್ರೀಮತಿ
ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಓ, ಎಂದು ಹೀಗೆ ನಾವು ಸೇರಿ ಹಾಡಿವಾಗ ಬದುಕು ಸ್ವರ್ಗವೇ.
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ.
ಆಹಾ ಆಹಾ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಆಹಾ.
ಅನುದಿನ ಆಗ ಸಡಗರವೇನೆ ಮನದಲ್ಲಿ ನೋಡು ಸುಂದರ ಕಲ್ಪನೆ.
ಅನುಗಾನ ಅನುರಾಗ, ಅನುಗಾನ ಅನುರಾಗ ಶುಭಯೋಗ. ಗರಿಸ ಗರಿಸ ನಿಸ ಗರಿಸ ಗರಿಸ ನಿಸ.
ನಿನ್ನಂತ ಭೂಪತಿ ಕೈ ಹಿಡಿದಾಗ,
ನಿನ್ನಂತ ಶ್ರೀಮತಿ ಜೊತೆಯಾದಾಗ
ದಿನವೂ ಆನಂದವೇ.
ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ನಾ ನಾ ನಾ.
ನೋಟದಿ ಪ್ರೇಮ, ಆಟದಿ ಪ್ರೇಮ, ಜೀವನವಾಗ ಪ್ರೇಮದ ಸಂಗಮ.
ಆಹಾ ಆಹಾ ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ.
ದಿನವಿಲ್ಲ ಸಂತೋಷ, ದಿನವಿಲ್ಲ ಸಂತೋಷ ಸಂಗೀತ.
ಗರಿಸ ಗರಿ ಸನಿಸ ಗರಿಸ ಗರಿ ಸನಿಸ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ,
ನಿನ್ನಂತ ಭೂಪತಿ ಜೊತೆಯಾದಾಗ
ದಿನವೂ ಆನಂದವೇ.
ಎಂದು ಹೀಗೆ ನಾವು ಸೇರಿ ಹಾಡುವಾಗ
ಬದುಕು ಸ್ವರ್ಗವೇ.
ಲಾ ಲಾ ಲಾ.
ಲಾ ಲಾ ಲಾ.
ಲಾ ಲಾ ಲಾ.
ಲಾ ಲಾ ಲಾ.
ನಾಡ್ರಿ, ಈಗ ಊಟಕ್ಕೆ ಬರ್ತೀರಿಲ್ಲ?
ತುಸು ಹೇಳಿಯೂ ಬೇಡ, ನಡಿ ಹೋಗೋಣ.
ನನ್ನ ಮೈದ್ನೆಲ್ಲ ಖಾಲಿ ಮಾಡೈತೆ ಇಟ್ಟೈತೆ, ಯಾರಿಗೆ ಗೊತ್ತ? ಬರ್ರಿ.